ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕೇಳ್ತಾ ಇದ್ರಿ, ನಾನು TET ಪರೀಕ್ಷೆ ಬಗ್ಗೆ ವಿಡಿಯೋ ಮಾಡಿ ಹಾಕಿದ್ರು ಕೂಡ ಕೇಳ್ತಾ ಇದ್ರಿ, PDO exam related key answers ಯಾವಾಗ ಬಿಡ್ತಾರೆ, ರಿಸಲ್ಟ್ ಯಾವಾಗ ಬಿಡ್ತಾರೆ ಅಂತ. ಸೊ ಫೈನಲಿ ಇವಾಗ PDO ಎಕ್ಸಾಮ್ನ ಯಾರ್ಯಾರು ಬರೆದಿದ್ರಿ ಅವರಿಗೆಲ್ಲ ಈ ವಿಡಿಯೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ KPSCಯಿಂದ ಕಂಡಕ್ಟ್ ಆಗಿದ್ದಂತಹ ಒಂದು PDO ಪರೀಕ್ಷೆ, ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ ಏನಿದೆ, ಈ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ಕೀ ಆನ್ಸರ್ನ ಬಿಟ್ಟಿದ್ದಾರೆ. ಸೊ ಕೀ ಆನ್ಸರ್ ಬಿಟ್ಟಿದ್ದಾರೆ ಹೌದು, ಇದು ಕೇವಲ ನಾನ್ HK ಅವರು ಏನು ಎಕ್ಸಾಮ್ ಬರೆದಿದ್ರಿ ಅಲ್ಲ 8ನೇ ತಾರೀಕು, ಅಂದರೆ 2024 ಡಿಸೆಂಬರ್ 8ನೇ ತಾರೀಕಿನಂದು ಯಾರ್ಯಾರು ಎಕ್ಸಾಮ್ ಬರೆದಿದ್ರಿ ನಾನ್ HKನವರು, ಸೊ ಅವರ ಒಂದು ಪರೀಕ್ಷೆಯ ಕೀ ಆನ್ಸರನ್ನು ಇವಾಗ ಬಿಟ್ಟಿರೋ ಅಂಥದ್ದು. 3,86,099 ಜನ ಈ ಒಂದು ಪರೀಕ್ಷೆಗೆ ಅಪ್ಲಿಕೇಶನನ್ನು ಹಾಕಿದ್ರಿ. ಸೊ ಈ ಒಂದು 3 ಲಕ್ಷ ಜನರಲ್ಲಿ 2,02,702 ಜನ ಮಾತ್ರ ಅಟೆಂಡ್ ಆಗಿದ್ದು ಎಕ್ಸಾಮ್ಗೆ. ಸೊ ಇದು ಡಿಸೆಂಬರ್ 24, 2024 8ನೇ ತಾರೀಕಿನಲ್ಲಿ ಏನು ಎಕ್ಸಾಮ್ ಆಗಿತ್ತು. 150 ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಇದು ನಾನ್ HK ಅವರು ಬರೆದಿರುವಂಥದ್ದು 150 ಹುದ್ದೆಗಳಿಗೆ. ಸೊ ಇವಾಗ ಅಫಿಷಿಯಲ್ ಕೀ ಆನ್ಸರ್ ಬಿಟ್ಟಿದ್ದಾರೆ. ಸೊ ಯಾವುದೇ ರೀತಿಯಾದಂತಹ ಒಂದು ಆಕ್ಷೇಪಣೆಗಳು ಇದ್ದರೆ ನೀವು 2025 ಮಾರ್ಚ್ 3 ಅಂದರೆ ಮುಂದಿನ ತಿಂಗಳು 3ನೇ ತಾರೀಕಿನ ಒಳಗೆ ನೀವೇನು ಮಾಡಬೇಕಾಗುತ್ತೆ, ಆಕ್ಷೇಪಣೆ ಸಲ್ಲಿಸಬೇಕಾಗಿರುತ್ತೆ. ಪ್ರತಿ ಪ್ರಶ್ನೆಗೆ 50 ರೂಪಾಯಿ ಹಣವನ್ನು ನೀವು ಪಾವತಿ ಮಾಡಬೇಕಾಗುತ್ತೆ. ನಿಗದಿತ ನಮೂನೆಯಲ್ಲಿಯೇ ಆಕ್ಷೇಪಣೆಯನ್ನು ಸಲ್ಲಿಸಬೇಕಾಗಿರುತ್ತೆ. ಸೊ ಪೇಪರ್ 1 ಮತ್ತು ಪೇಪರ್ 2 ಎರಡೂ ಪತ್ರಿಕೆಗಳ ಕೀ ಆನ್ಸರ್ಸ್ ಹಾಗೆಯೇ ಎರಡೂ ಪತ್ರಿಕೆಗೆ ಅಬ್ಜೆಕ್ಷನ್ ಫಾರ್ಮೆಟ್ ಏನಿದೆ ಅದು ನಿಮಗೆ ಅಫಿಷಿಯಲ್ ವೆಬ್ಸೈಟ್ KPSC ಅವರ ಅಫಿಷಿಯಲ್ ವೆಬ್ಸೈಟ್ ಏನಿದೆ ನೀವು ಅಲ್ಲಿ ಹೋದರೆ ನಿಮಗೆ ಅಲ್ಲಿ ಎಲ್ಲ ಇನ್ಫಾರ್ಮೇಷನ್ಸು ಸಿಗುತ್ತೆ. ಸೊ ನಾನಿವಾಗ ಅದನ್ನು ಅಪ್ಲೋಡ್ ಮಾಡಿದ್ದೀನಿ. ಅದನ್ನು ನೀವು ವಿಡಿಯೋನ ಪಾಸ್ ಮಾಡಿ ನಿಮ್ಮ ಬುಕ್ಲೆಟ್ ಯಾವುದು ಬಂದಿತ್ತು ಅದನ್ನು ಚೆಕ್ ಮಾಡಿಕೊಂಡು ನೀವು ಕೀ ಆನ್ಸರ್ನ ನೋಡ್ಬೋದು. ಪೇಪರ್ 1 ಹಾಗೆ ಪೇಪರ್ 2 ಎರಡರ ಕೀ ಆನ್ಸರ್ನ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಕೂಡ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಒಂದು ಭಾವನೆ. ಯಾರ್ಯಾರು ಕೀ ಆನ್ಸರ್ಸ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರಿ ಅವರು ಈ ಕೂಡಲೇ ಹೋಗಿ ಕೀ ಆನ್ಸರ್ಸ್ನ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.